ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಒಂದು ಒಳ್ಳೆ ವಿಡಿಯೋ ತಂದಿದ್ದೀನಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ವಿಡಿಯೋ ನೋಡಿ. ಇದು ಪ್ರತಿಯೊಬ್ಬರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ಇದು ವಿಡಿಯೋ ನಾನು ತುಂಬ ಇಷ್ಟಪಟ್ಟು ಮತ್ತು ಕಷ್ಟಪಟ್ಟು ಮಾಡಿರೋ ವಿಡಿಯೋ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಡಿಯೋ ನೀವು ಕಂಪ್ಲೀಟ್ ನೋಡಿದ್ರೆ ನಿಮಗೆ ಇದರಿಂದ ಸ್ವಲ್ಪನಾದರೂ ಹೆಲ್ಪ್ಫುಲ್ ಅಂತ ಅನ್ನಿಸ್ಬೋದು. ಫ್ರೆಂಡ್ಸ್, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿದ್ರೆ ನನಗೂ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ಡ್ರೈ ಫ್ರೂಟ್ಸ್ದು ಅಂಟಿನ ಉಂಡೆ ನಾನು ಮಾಡ್ತಾ ಇರೋದು ಇವತ್ತು. ನೋಡಿ, ಈಗ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಇಲ್ಲೇನೇನು ಇಟ್ಕೊಂಡಿದ್ದೀನಿ, ಇದು ಮಾನಕ್ ಮೇವಾ ಅಂತ ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ತೋರಿಸಿದ್ದೀನಿ. ಇದು ಜಯನಗರ 4th ಬ್ಲಾಕಲ್ಲಿದೆ shop, dry fruits shop. ತುಂಬಾ ಚೆನ್ನಾಗಿರುತ್ತೆ ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಯಾರಾದರೂ ನಿಯರ್ ಇದ್ದರೆ ಖಂಡಿತವಾಗ್ಲೂ ಒಂದು ಸತಿ ಹೋಗಿ ನೀವು ತೊಗೊಬೋದು. ನೋಡಿ, ಬಾದಾಮಿ ಆಗಲಿ, ಇವನ್ ಎಲ್ಲ ಈ ಪಂಪ್ಕಿನ್ ಸೀಡ್ಸು, ವಾಟರ್ಮಿಲನ್ ಸೀಡ್ಸು, ಈ ಥರ ಸೀಡ್ಸ್ಗಳು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಆಲ್ಮೋಸ್ಟ್ ಇದನ್ನು ಡ್ರೈ ಫ್ರೂಟ್ಸ್ದು ಉಂಡೆ ಮಾಡಬೇಕಂದ್ರೆ ಅಲ್ಲಿಂದನೇ ತರ್ತೀನಿ. ಹಾಗಾಗಿ ಒಂದು ಸತಿ ನಿಮಗೆ ನಾನು ಏನು ತಂದಿದ್ನಲ್ವ ಅದನ್ನು ಹಾಗೆ ಇಟ್ಕೊಂಡಿದ್ದೆ, ಇದು ಮಾಡಿ ತೋರಿಸ್ಬೇಕಲ್ಲ ಅಂತ ಹೇಳಿ. ಸ್ವಲ್ಪ ಈಗ ಇದನ್ನಿಟ್ಟು ಒಂದು ಸತಿ ನಿಮಗೂ ತೋರಿಸಿದ್ರೆ ಐಡಿಯಾ ಬರುತ್ತಲ್ವ, ವೀಡಿಯೋ ಮಾಡ್ದಂಗೂ ಆಗುತ್ತೆ. ಮತ್ತು ಇನ್ನೊಂದೇನೆಂದರೆ, ಈಗ ಯಾರಿಗಾದರೂ ಬೇಕಂದರೆ ನಾನು ಮಾಡಿಕೊಡ್ತೀನಿ. ಇವನ್ ಡೊನ್ಸೋ ಆಗಲಿ ಈ ಥರ ಕೊರಿಯರ್ ಕಳಿಸೋದು, ನಾನು ಹೇಗೆ ಬೇಕೋ ಅದನ್ನು ನಾನು ಮಾಡಿಕೊಡ್ತೀನಿ. ಈಗ ನೋಡಿ, ಇದನ್ನು ಏನು ಮಾಡಿದೆ ಅಲ್ವಾ, ಆಲ್ಮೋಸ್ಟ್ ನನಗೆ ಸುಮ್ಮನೆ ನಾನು ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ, ಜಸ್ಟ್ ನಾನು ಮಾಡಿಕೊಂಡು ಸುಮ್ಮನೆ ಹಾಕಿದೆ. ಅವತ್ತೇ ಎಲ್ಲ ಖಾಲಿಯಾಗೋಯ್ತು. ಬೇಕಾದರೆ ಕೇಳಿ, ಯಾರಿಗೆ ಮಾಡ್ಕೊಳ್ಳೋಕ್ಕಾಗಲ್ಲ ಅವರಿಗೆ ನಾನು ಫ್ರೆಶ್ ಆಗಿ ಮತ್ತು ತುಂಬ ಕ್ಲೀನಾಗಿ ಹೈಜಿನಿಕ್ಕಾಗಿ ನಾನೇ ಮಾಡಿಕೊಡ್ತೀನಿ. ಇದೆಲ್ಲ ನಾನು ಹೋಗ್ತಾ ಹೇಳ್ತೀನಿ ಏನೇನು ಇಟ್ಕೊಂಡಿದ್ದೀನಿ ಅಂತ. ನೋಡಿ, ನಿಮಗೆ ಗೊತ್ತಾಗ್ತಾ ಇದೆಯಲ್ವಾ? ಇದಿಷ್ಟನ್ನು ನಾನು ಉಂಡೆ ಮಾಡಲಿಕ್ಕೆ, ಡ್ರೈ ಅಂಟಿನ ಉಂಡೆ ಮಾಡಲಿಕ್ಕೆ ಇಟ್ಕೊಂಡಿರೋದು. ಇವಾಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಒಂದು ಪಾತ್ರೆ ಇಟ್ಕೊಂಡು ನೋಡಿ, ಈಗ ಗೋಂದು ನೀವು ಸ್ವಲ್ಪ ತಗೊತೀನಿ ಅಂತ ಅಂದರೆ ನೋಡಿಕೊಂಡು ತಗೊಳ್ಳಿ. ತುಂಬ ಅದು ಸ್ವಲ್ಪ ದಪ್ಪ ಇರಬೇಕು, ತುಂಬ ಸಣ್ಣಕ್ಕಿದ್ದರೆ ಅದು ಅಷ್ಟು ಚೆನ್ನಾಗಿರಲ್ಲ ಕ್ವಾಲಿಟಿ. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಇದ್ದರೆ ನಿಮಗೆ ಚೆನ್ನಾಗಿರುತ್ತೆ. ಫಸ್ಟು ಈಗ ಅಂಟಿನ ಉಂಡೆ ಅಂದ ತಕ್ಷಣ ಇದು ಇರಲೇಬೇಕು, ಗೋಂದು ಇರಲೇಬೇಕಲ್ವ. ಹಾಗಾಗಿ ನೋಡಿ, ಇದನ್ನು ನಾನು ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇದನ್ನು ನಾನು ಮಾಡ್ತಾ ಇರೋದು. ಇವನ್ನು ಬೆಲ್ಲ ಮತ್ತು ಸಕ್ಕರೆ ಎರಡನ್ನೂ ಯೂಸ್ ಮಾಡ್ತಾ ಇಲ್ಲ, ವಿತೌಟ್ ಸಕ್ಕರೆ ಬೆಲ್ಲ ಯೂಸ್ ಮಾಡ್ದೇ ನಾನು ಮಾಡಿರೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಇವಾಗ ಸ್ವಲ್ಪ ಗೋಂದ ಈ ಥರ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಅದು ಹರಳ್ಕೊಳ್ಳುತ್ತೆ ಎಲ್ಲ ಕ್ಲೀನಾಗಿ, ಆ ತುಪ್ಪದಲ್ಲಿ ಚೆನ್ನಾಗಿ ಹರಳ್ಕೊಳ್ಳುತ್ತೆ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಮತ್ತು ಕಡಿಮೆ ಉರಿಯಲ್ಲಿರಬೇಕು. ಇದು ನನ್ನ ಪ್ರತಿಯೊಂದು ನಾನು ಈಗ ಏನು ಮಾಡ್ತಾಯಿದ್ದೀನಿ ಇದೆಲ್ಲ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ತಾ ಇರೋದು. ಇದು ಅಂತ ಇವಾಗ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಇದು ಉಂಡೆ ಡೈಲಿ ಅಟ್ಲೀಸ್ಟ್ ಒಂದು ಉಂಡೆ ಎರಡು ಉಂಡೆ ತಿಂದರೆ, ನಾವು ಡ್ರೈ ಫ್ರೂಟ್ಸ್ ಇವಾಗ ಒಂದೊಂದನ್ನು ತಿನ್ನಬೇಕು ಅಂದ್ಕೊತೀವಿ, ಆಗಿರಲ್ಲ ಅಲ್ವಾ? ಈ ಥರ ಎಲ್ಲನೂ ಒಂದರಲ್ಲೇ ನಾವು ಸೇರಿಸ್ಕೊಂಡಾಗ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿಬಿಡುತ್ತೆ ಇದರಿಂದ. ನೋಡಿ, ಇವಾಗ ಇನ್ನು ಸಪ್ರೇಟ್ ಅದನ್ನು ಹುರಿದ್ಬಿಟ್ಟು ಅದನ್ನು ತೆಗೆದಿಟ್ಕೊಂಡಿದ್ದೀನಿ ಗೋಂದು. ಇದನ್ನು ಅಷ್ಟೇ ಮಕಾನ, ಲೋಟಸ್ ಸೀಡ್ಸ್ ಅಂತೀವಲ್ಲ, ಕಮಲದ ಬೀಜ, ಇದನ್ನು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ಇದನ್ನು ಸಪ್ರೇಟ್ ಫ್ರೈ ಮಾಡಿ ಅದನ್ನು ಡ್ರೈ ರೋಸ್ಟ್ ಮಾಡಬೇಕು, ತುಪ್ಪ ಹಾಕಬಾರ್ದು. ಹಾಗಾಗಿ ಅದನ್ನು ಸಪ್ರೇಟ್ ಬಾಣಲಿಯಲ್ಲೇ ಹುರಿದು ಇಟ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಇದು ಜಾಕಾಯಿ, ಜಾಕಾಯಿ ತುಂಬಾ ಒಳ್ಳೆಯದಲ್ಲ, ಅದಕ್ಕೋಸ್ಕರ ಅದನ್ನು ಸೇರಿಸ್ಕೊಂಡಿದ್ದೀನಿ. ಚಕ್ಕೆ ಒಂದು 2-3 ಪೀಸು ಪುಡಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ಇದನ್ನೇ ಸೇರಿಸ್ಕೊಂಡಿದ್ದೀನಿ. ಏಲಕ್ಕಿನ ಸಿಪ್ಪೆ ತೆಗೆದು ಸೇರಿಸ್ಕೊಂಡು, ಹೆಂಗಿದ್ರು ನಾವು ಮಿಕ್ಸಿ ಮಾಡ್ತೀನಲ್ವ, ಅದು ಕ್ಲೀನಾಗಿ ಪೌಡ್ರ್ ಆಗುತ್ತೆ ಅಂತ ನಾನು ಏನು ಮಕಾನ ಹುರಿದು ಇಟ್ಕೊಂಡಿದ್ದೀನಲ್ಲ ಫ್ರೈ ಮಾಡಿ ಅದು ಚೆನ್ನಾಗಿ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿ, ಬೇಕಾದರೆ ನೀವು ಅದನ್ನು ಫಸ್ಟು ಪುಡಿ ಮಾಡಿಕೊಂಡು ಗೋಂದನ್ನು ಡೈರೆಕ್ಟ್ ಹಾಕ್ಬೋದು, ಅಂದರೆ ಪುಡಿ ಮಾಡಬಾರ್ದು. ನಾನು ಎರಡನ್ನೂ ಅಂದರೆ ನನಗೆ ತುಂಬ ಈಸಿ ಆಗುತ್ತೆ ಅದು ಮೆಥಡು, ಅದಕ್ಕೋಸ್ಕರ ಏನು ಮಾಡ್ತಿದ್ದೀನಿ, ಎರಡನ್ನೂ ನಾನು ಚೆನ್ನಾಗಿ ಇದನ್ನು ಸ್ವಲ್ಪ ನೈಸಾಗಿಯೇ ಪೌಡ್ರ್ ಮಾಡ್ಕೊತೀನಿ. ಅದನ್ನು ಮಾಡಿ ಅದನ್ನು ಸಪ್ರೇಟ್ ಇಟ್ಕೊತೀನಿ. ಅಷ್ಟರಲ್ಲಿ ನೋಡಿ, ಇವಾಗ ನಾನು ಒಂದೊಂದನ್ನು ಇದನ್ನು ಎಲ್ಲ ಕಟ್ ಮಾಡಿಕೊಂಡು, ಇದು ಡ್ರೈ ಖರ್ಜೂರ, ಇದು ಸೀಡ್ಸ್ ಇರುತ್ತಲ್ಲ, ಬೀಜ ಇರುತ್ತಲ್ವ, ಸೊ ಇದನ್ನೇನು ಮಾಡಬೇಕು ಫಸ್ಟು ನೋಡಿ, ಈ ಥರ ಬೀಜ ಎಲ್ಲ ತೆಕ್ಕೋತಾ ಇದ್ದೀನಿ. ಇದರಲ್ಲಿ ಒಂದು ಅರ್ಧದಷ್ಟು ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಅದು ಹಾಫ್ kg ಇದೆ, 500 ಗ್ರಾಮ್ ಇತ್ತು. ಅದನ್ನೆಲ್ಲ ಸೀಡ್ಸ್ ಈ ಥರ ತೆಗೆದು ಸ್ವಲ್ಪ ಅಂದರೆ ಏನಂದರೆ ಇದು ಡ್ರೈ ಖರ್ಜೂರ ಕಷ್ಟ ಆಗುತ್ತೆ ಕೈ ತೆಗಿಯೋಕ್ಕೆ. ನಾನು ಅದು ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ನಾನು ಸ್ವಲ್ಪ ಬೇರೆ ಏನಾದರೂ ಪ್ಲ್ಯಾನ್ ಮಾಡ್ಕೊತೀನಿ. ಹಾಗಾಗಿ ಇವತ್ತು ಟೈಮ್ ಇರಲಿಲ್ಲ ಅಂತ ಹೇಳಿ ಅದು ನಾನು ವೀಡಿಯೋ ಬೇರೆ ಮಾಡಬೇಕಂದ್ರೆ ಅದು ಎಕ್ಸ್ಟ್ರಾ ಟೈಮ್ ಬೇಕು. ಈಗ ನಾವು ನಾರ್ಮಲ್ ಅಡುಗೆ ಮಾಡಲಿಕ್ಕೂ ವೀಡಿಯೋ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಎಕ್ಸ್ಟ್ರಾ 1.5 ಅವರ್ ನಂಗೆ ಟೈಮ್ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಸೊ ಇದೇ ಥರ ಮಾಡಿಕೊಂಡೆ, ಸ್ವಲ್ಪ ಟೈಮ್ ಹಿಡೀತು, ಆದರೂ ಪರವಾಗಿಲ್ಲ ಅಂತ ಮಾಡಿಕೊಂಡೆ. ನೋಡಿ, ಈಗ ಇದನ್ನು ಮಕಾನ ಮತ್ತು ಗೋಂದು ಇದೆಲ್ಲ ಹಾಕಿದ್ದೀನಲ್ಲ, ಇದನ್ನು ಸಪ್ರೇಟ್ ಮಿಕ್ಸಿಯಲ್ಲಿ ಪುಡಿ ಮಾಡಿ ಎತ್ತಿಟ್ಕೊಬೇಕು. ಇದನ್ನು ಈ ಥರ ನೋಡಿ, ಇದನ್ನು ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ಇದಾದಮೇಲೆ ಮತ್ತೆ ಅದೇ ಬಾಣಲೆಯಲ್ಲೇ ನಾನು ಏನು ಗೋಂದು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ, ಅದೇ ಬಾಣಲೆಯಲ್ಲೇ ಇನ್ನೂ ಒಂದು ಸ್ಪೂನು, 1ರಿಂದ 1.5 ಸ್ಪೂನಷ್ಟು ತುಪ್ಪ ಹಾಕೋಬೇಕು. ಹಾಕ್ಕೊಂಡು ಬಾದಾಮಿನ ಸೇರಿಸ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಒಂದು ಸತಿ ನೀವು ಯಾವುದೇ ಆಗಲಿ ಹಾಕೋಕ್ಕಿಂತ ಮುಂಚೆ ಒಂದು ಸತಿ ನೀವು ನೋಡ್ಕೊಂಡು ಹಾಕಿದ್ರೆ ಒಳ್ಳೆಯದು. ಏನಾದರೂ ಕಸ ಅಥವಾ ಏನಾದರೂ ಏನೂ ಇರಲ್ಲ, ಕ್ಲೀನಾಗಿರುತ್ತೆ. ಬಟ್ ಒಂದು ಸತಿ ನಾವು ನಮ್ಮ ಸಮಾಧಾನಕ್ಕೆ ನೋಡ್ಕೋಬೇಕಲ್ವ, ಹಾಗಾಗಿ ನನಗೆ ಯಾವುದೂ ಅಷ್ಟೇ ಒಂದು ಪ್ಲೇಟ್ಗೆ ಹಾಕ್ಕೊಂಡು ನೋಡ್ಕೊಂಡು ಆಮೇಲೆ ಹಾಕ್ತೀನಿ. ಫಸ್ಟು ಬಾದಾಮಿನ ಸೇರಿಸ್ಕೊಂಡು, ಇದು ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಹಾಗಾಗಿ ಒನ್ ಬೈ ಒನ್ನು ನಾನು ಹೇಳ್ತೀನಿ ಏನೇನು. ಇದನ್ನು ಫಸ್ಟು ಬಾದಾಮಿನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಈ ಥರ ನೋಡಿ ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಆಗಬೇಕು, ಫ್ರೈ ಆಗಬೇಕು ಬಾದಾಮಿ. ಇದಾದಮೇಲೆ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ ಖರ್ಜೂರ, ಅದು ಡ್ರೈ ಖರ್ಜೂರ, ಅದನ್ನು ಅಷ್ಟೇ ಪ್ರತಿಯೊಂದನ್ನು ತುಪ್ಪದಲ್ಲೇ ಹುರಿತಾ ಇದ್ದೀನಿ. ಇದಕ್ಕೆ ನಾನು ಬೆಲ್ಲ ಸೇರಿಸ್ತಾ ಇಲ್ಲ, ಮತ್ತು ಏನು ಸಕ್ಕರೆ ಸೇರಿಸ್ತಾ ಇಲ್ಲ ಅಲ್ವ, ಹಾಗಾಗಿ ಸ್ವಲ್ಪ ನಿಮಗೆ ತುಪ್ಪ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ಹೆಲ್ದಿಯಾಗಿ ಮಾಡೋದ್ರಿಂದ ತುಪ್ಪದ ಪ್ರತಿಯೊಂದನ್ನು ಇದೇ ಥರ ತುಪ್ಪದಲ್ಲೇ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಅದು ತುಪ್ಪ ನಾನೇ ಮನೆಯಲ್ಲೇ ಮಾಡಿಟ್ಕೊತೀನಿ, ಅದನ್ನು ಏನು ನಾನು ತರಲಿಕ್ಕೆ ಹೋಗಲ್ಲ. ಹಾಗಾಗಿ ಬೇಕು ಈ ಥರ ಮಾಡಲಿಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತಲ್ವ. ಅವೆರಡನ್ನು ಸಪ್ರೇಟ್ ನೋಡಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಅವೆರಡು ತೆಗೆದಿಟ್ಕೊಂಡು ಮತ್ತೆ ಅದೇ ಬಾಣಲೆಯಲ್ಲಿ ಸ್ವಲ್ಪ ಗೋಡಂಬಿನೂ ಅಷ್ಟೇ ಒಂದು ಸತಿ ನೋಡಿಕೊಂಡು ಗೋಡಂಬಿನೂ ಹಾಕೋಬೇಕು. ಅದ್ರ ಜೊತೆಗೆ ಸ್ವಲ್ಪ ನೋಡಿ ಇದು ವಾಲ್ನಟ್ ಅಂದರೆ ತುಂಬ ಒಳ್ಳೆಯದು. ಅದು ಮಕ್ಕಳಿಗಂತೂ ಇದು ತುಂಬ ಮೆಮೊರಿ ಪವರಿಗೆ ತುಂಬಾ ಒಳ್ಳೆ, ಎಲ್ಲರಿಗೂ ಅಷ್ಟೇ.
ಸೊ ಅದ್ರ ಜೊತೆಗೆ ಸ್ವಲ್ಪ ಪಿಸ್ತಾನು ಸೇರಿಸ್ಕೊಂಡಿದ್ದೀನಿ. ಇದು ಮೂರನ್ನು ಒಂದು ಸತಿ ಸೇರಿಸ್ಕೊಂಡು ಇದನ್ನು ಸಪ್ರೇಟ್ ಡ್ರೈ ರೋಸ್ಟ್ ಅಂದರೆ ಇದನ್ನು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀನಿ. ಬಟ್ ಇದೇನು ಮಾಡ್ತಾಯಿದ್ದೀನಿ ಗೊತ್ತಾ, ನಾನು ಫಸ್ಟು ಇದನ್ನು ತರಿ ತರಿಯಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಈಸಿ ಆಗುತ್ತಲ್ವ. ಇವಾಗ ನಮಗೆ ಇದು ಮಾಡಲಿಕ್ಕಾಗಲ್ಲ, ಯಾವುದೋ ಖರ್ಜೂರ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಅದನ್ನು ತುಪ್ಪದಲ್ಲಿ ರೋಸ್ಟ್ ಮಾಡಿಕೊಂಡೆ. ಸೊ ಇದನ್ನು ಅವೆರಡನ್ನೂ ಹಾಗೆ ಪುಡಿ ಮಾಡ್ಕೊತೀನಿ. ಮತ್ತು ಅಷ್ಟರಲ್ಲಿ ಇನ್ನೊಂದು ಸತಿ ಸ್ವಲ್ಪ ನಾನು ತುಪ್ಪ ಸೇರಿಸ್ಕೊಂಡು ಒಂದೆರಡು ಸ್ಪೂನಷ್ಟು ಖರ್ಜೂರನೂ ಅದನ್ನು ಅಷ್ಟೇ, ಅದನ್ನು ಸ್ವಲ್ಪ ತುಪ್ಪದಲ್ಲಿ ನಾವು ಬಿಸಿ ಮಾಡ್ಕೊಂಡಾಗ ಏನಾಗುತ್ತೆ, ನಮಗೆ ಮಿಕ್ಸಿ ಜಾರಿಗೆ ಹಾಕಿದ್ರೆ ನಾನು ನೀರು ಹಾಕಲ್ಲ, ಹಾಗೆ ನಾನು ಡ್ರೈ ರೋಸ್ಟ್ ಮಾಡೋದ್ರಿಂದ ನೀರು ಹಾಕಲ್ಲ ಅಲ್ವಾ, ಅದಕ್ಕೋಸ್ಕರ ಬೇಕು ಅಂದರೆ ನೋಡಿ ಈ ಥರ ನೀವು ಕಟ್ ಮಾಡ್ಕೋಬೋದು ಚಿಕ್ಕ ಚಿಕ್ಕದಾಗಿ. ಬೇಡ ಅಂದರೆ ಇಲ್ಲ, ಮತ್ತೆ ತುಂಬ ಹೊತ್ತು ಫ್ರೈ ಮಾಡಬಾರ್ದು, 1-2 ನಿಮಿಷ ಅಷ್ಟೇ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಅದು ಬಿಸಿ ಆಗಬೇಕು, ಅಷ್ಟು ಮಾತ್ರ ಮಾಡಿಕೊಂಡು ಅದನ್ನು ಚೆನ್ನಾಗಿ ಅದು ಪೇಸ್ಟ್ ಮಾಡ್ಕೋಬೇಕು. ಈ ಸಪ್ರೇಟ್ ಸ್ವಲ್ಪ ತಣ್ಣಗಾಗಲಿ, ಬಿಸಿ ಇದೆಯಲ್ಲ. ಸೊ ಇದು 1-2 ನಿಮಿಷ ಬಿಡೋಣ. ನೋಡಿ, ಇದನ್ನು ನಾನು ಫ್ರೈ ಮಾಡಿಲ್ಲ, ಹಸಿದನ್ನೇ ನಾನು ತರಿ ತರಿಯಾಗಿ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೆ. ಗೋಡಂಬಿ ಮತ್ತು ಪಿಸ್ತಾ, ವಾಲ್ನಟ್ ಅದು ಮೂರನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ನಾನು ಮತ್ತೆ ತುಪ್ಪದಲ್ಲಿ ಹಾಕಿ ಫ್ರೈ ಮಾಡ್ತೀನಿ. ಅಷ್ಟರಲ್ಲಿ ನೋಡಿ, ಇದು 4 ಥರ ಬೀಜಗಳು. ಇದು ಗೊತ್ತಾಗುತ್ತಲ್ವ, ಇದು ಆಲ್ಮೋಸ್ಟ್ ಎಲ್ಲ ಇದು ವಾಟರ್ ಮೆಲನ್ ಸೀಡ್ಸು ಮತ್ತು pumpkin seeds, musk melon seeds, sunflower seeds, ಇದು 4 ನೋಡಿ. ಇದು ಸ್ವಲ್ಪ ನಿಮಗೆ ಮಸ್ಕ್ ಮಿಲನ್ ಸೀಡ್ಸ್ ನೋಡಿ, ಇದು ಮೂರಕ್ಕೆ ಹೋಲಿಸ್ಕೊಂಡ್ರೆ ಇದು ಸ್ವಲ್ಪ ಕಾಸ್ಟ್ಲಿ ಇದೆ. ಇದ್ರ 3 ಡಬಲ್ ಆಗುತ್ತೆ. ಬಟ್ ಅದು ತುಂಬ ಚೆನ್ನಾಗಿರುತ್ತೆ. ಅದು ಅಲ್ಲಿ ತಂದ್ರಂತೂ ಸಖತ್ತು ಕ್ಲೀನಾಗಿ ಕೊಡ್ತಾರೆ. ಅದು 4 ಥರ ಬೀಜಗಳನ್ನ ಒಂದು ಅಳತೆಯಲ್ಲಿ ಒಂದೊಂದು ಕಪ್ಪಷ್ಟು ನಾನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಒಂದು 2 ಸ್ಪೂನಷ್ಟು ತುಪ್ಪ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಇದನ್ನು ಫಸ್ಟು ನಾನು ರೋಸ್ಟ್ ಒನ್ ಬೈ ಒನ್ನು ಇವಾಗ ನೋಡಿ, ಇದನ್ನು ಒಂದು 2 ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತೀನಿ. ನೋಡಿ, ಇದು ನಿಧಾನಕ್ಕೆ ನಾವು ಇದೇ ಥರ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ನಾನು ಮಾತಾಡೋದೇನಾದರೂ ನಿಮಗೆ ಸ್ವಲ್ಪ ಫಾಸ್ಟ್ ಅಂತ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಸೆಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು ಆದಷ್ಟು ಚೇಂಜ್ ಮಾಡ್ಕೋತೀನಿ. ಮತ್ತು ಇದನ್ನು ನಾನು ಇದು ತುಪ್ಪದಲ್ಲಿ ನಾನು ಫ್ರೈ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಇದನ್ನು ಅಷ್ಟೇ ಈಗ ಮತ್ತೆ ಇವಾಗ ಇನ್ನೊಂದು ಸತಿ ನಾನು ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಇದು 3 ಸೇರಿಸ್ಕೊಂಡಿದ್ದೀನಲ್ವ, ಬಾದಾಮಿ ಮತ್ತು ಪಿಸ್ತಾ, ವಾಲ್ನಟ್ ಮೂರನ್ನೂ. ಸೊ ಇದು ನಾನು ರೋಸ್ಟ್ ಮಾಡಿರಲಿಲ್ಲಲ್ಲ, ಡೈರೆಕ್ಟ್ ಹಾಗೆ ನಾನು ಮಿಕ್ಸಿಗೆ ಹಾಕ್ಕೊಂಡಿರೋದ್ರಿಂದ ಮತ್ತೆ ಇವಾಗ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಬೇಕು, ಮತ್ತೆ ತುಪ್ಪ ಇಡಿಸುತ್ತೆ. ಸೊ ನೋಡಿಕೊಂಡು ಮೇಲೆ ಸ್ವಲ್ಪ ತುಪ್ಪ ಹಾಕೊಂಡು ಹಾಕ್ಕೊಂಡು ಈ ಥರ ಸ್ವಲ್ಪ ಸ್ವಲ್ಪ ಹಾಕೊಂಡು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಡಿಮೆ ಉರಿಯಲ್ಲಿ ಒಂದು 4-5 ನಿಮಿಷ ಆದರೂ ಫ್ರೈ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಅದು ನಿಮಗೆ ಫ್ರೈ ಆಗಲಿಲ್ಲ ಅಂದರೆ ಸ್ವಲ್ಪ ಅದು ಹಸಿ ಹಸಿದು ಥರ ಇರುತ್ತೆ, ಹಸಿದು ವಾಸನೆ ಬರುತ್ತೆ. ಅದಕ್ಕೋಸ್ಕರ ಇದನ್ನು ಇದೇ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದೊಂದನ್ನು ನಾನು ತೋರಿಸ್ತಾ ಇದ್ದೀನಲ್ಲ, ಈ ಮೆಥಡಲ್ಲಿ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಯಾಕೆಂದರೆ ಅದೆಲ್ಲ ನಾನು ಹಸಿದೆ ಹಾಕಿರೋದ್ರಿಂದ. ನೋಡಿ, ಇದೆರಡು ಬಾದಾಮಿ ಮತ್ತು ಖರ್ಜೂರ ಎರಡನ್ನೂ ನಾನು ಸ್ವಲ್ಪ ಫಸ್ಟು ತುಪ್ಪದಲ್ಲಿ ಫ್ರೈ ಮಾಡಿದ್ದೀನಲ್ವ, ಹಾಗಾಗಿ ತುಂಬ ಹೊತ್ತು ಮತ್ತೆ ಫ್ರೈ ಮಾಡೋದೇನು ಬೇಡ. ಅದಕ್ಕೋಸ್ಕರ ಇದನ್ನು ಮತ್ತೆ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಮತ್ತೆ ಒಂದು 2-3 ನಿಮಿಷ, 2-3 ನಿಮಿಷ ಮತ್ತೆ ಇದೇ ಥರ ನಾವು ಚೆನ್ನಾಗಿ ಇದನ್ನು ತಿರುಗಿಸ್ಕೋಬೇಕು. ಎಲ್ಲ ಒಟ್ಟಿಗೆ ಕೂಡ್ಕೋಬೇಕು, ಅದು ಒಂದು ಬೇಕು ಚೆನ್ನಾಗಿ, ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಕೊಬ್ಬರಿ, ಇದು ಒಣ ಕೊಬ್ಬರಿನ ಈ ಥರ ತುರಿದು ಇಟ್ಕೊಂಡಿದ್ದೀನಿ. ಇದನ್ನೇ ನಾನು ಮಿಕ್ಸಿಗೆ ಹಾಕ್ತಾಯಿಲ್ಲ. ಹಾಗಾಗಿ ಇದನ್ನು ಅಷ್ಟೇ ಸ್ಟವ್ ಆನ್ ಆಗೇ ಇರಬೇಕು, ಮತ್ತು ಆಫ್ ಮಾಡಬಾರ್ದು. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಅಂದರೆ ನಾವು ತುಂಬ ದಿನ ಏನಾದರೂ ಇಟ್ಟಾಗ ಸ್ವಲ್ಪ ಈ ಥರ ಎಲ್ಲನೂ ನಾವು ಬಿಸಿ ಮಾಡಿಕೊಂಡಾಗ ಬಾಳಿಕೆ ಬರುತ್ತೆ, ಇಲ್ಲಾಂದರೆ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ ನಾನು ಇವನ್ ಈಚೆ ಕಡೆನೇ ಇಡ್ತೀವಲ್ವ, ಸೊ ತುಂಬ ದಿನ ಇಡ್ಬೋದು. ಅದಕ್ಕೋಸ್ಕರ ಎಲ್ಲನೂ ಒಂದು ಸ್ವಲ್ಪ ನಿಧಾನಕ್ಕೆ ಬಿಸಿ ಮಾಡ್ಕೊತಾ ಇದ್ದೀನಿ. ಇದು ದ್ರಾಕ್ಷಿ ಸೇರಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ತುಂಬ ಸ್ವೀಟ್ ಇದೆ, ಹಾಗಾಗಿ ದ್ರಾಕ್ಷಿ ಯಾವಾಗಲೂ ನಾವು ಫಸ್ಟ್ ಹಾಕ್ಬಾರ್ದಲ್ವ, ತುಪ್ಪದಲ್ಲಿ ಏನಾದರೂ ಹಾಕಿದಾಗ ಅದು ತುಂಬ ಬೇಗ ಅರಳ್ಕೊಳ್ಳುತ್ತಲ್ಲ, ಅದಕ್ಕೆ ಲಾಸ್ಟಲ್ಲಿ ಹಾಕಬೇಕು. ಒಣಕೊಬ್ಬರಿ ಸೇರಿಸ್ಕೊಂಡಿದ್ದೀನಿ. ಒಣಕೊಬ್ಬರಿ ಆದಮೇಲೆ ಸ್ವಲ್ಪ ದ್ರಾಕ್ಷಿನೂ ಸೇರಿಸ್ಕೊಂಡಿದ್ದೀನಿ. ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೋಬೇಕು. ಇದು ಆಪ್ಷನಲ್ಲು, ಇದು ನನ್ನ ಟೇಸ್ಟ್ಗೆ ಅಂತ ನಾನು ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಹೇಗಿದ್ರು ಮನೇಲಿ ಕಡಲೆ ಬೀಜ ಹುರಿದಿರೋದಿರುತ್ತಲ್ಲ, ಸ್ವಲ್ಪನೇ ನಾನು ಅದಕ್ಕೋಸ್ಕರ ಟೇಸ್ಟ್ ಚೇಂಜ್ ಆಗುತ್ತೆ ಅಂತ ನಾನು ಜಾಸ್ತಿ ಹಾಕೋಕ್ಕೆ ಹೋಗಲಿಲ್ಲ. ಸ್ವಲ್ಪ 1-2 ಸ್ಪೂನಷ್ಟು ಸೇರಿಸ್ಕೊಂಡು ತರಿ ತರಿಯಾಗಿ ಅದನ್ನು ಪೌಡರ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೆಲ್ಲ ಬೇಕಾದರೆ ಬೆಲ್ಲ ಸೇರಿಸ್ಕೊಂಡು ಮಾಡಿದ್ರೆ ನಿಮಗೆ ಇಷ್ಟು ಕಷ್ಟ ಆಗಲ್ಲ, ಈಸಿ ಆಗಿಬಿಡುತ್ತೆ. ನಾನು ಬೇಡ ಅಂತ ಹೇಳಿ ಬೆಲ್ಲ ಸ್ಕಿಪ್ ಮಾಡಿದ್ದೀನಿ. ನೋಡಿ, ಇದು ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಮಕಾನ ಮತ್ತು ಗೋಂದು, ಸೊ ಅದನ್ನು ಸೇರಿಸ್ಕೊಂಡಿದ್ದೀನಿ. ಈ ಹಂತದಲ್ಲಿ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ಇವಾಗ, ಯಾಕಂದರೆ ಇದೆಲ್ಲ ನಾನು ಆಲ್ರೆಡಿ ಫ್ರೈ ಮಾಡಿರ್ತೀನಲ್ವ, ಮತ್ತೆ ಏನು ಬೇಡ, ಬಿಸಿ ಇರುತ್ತಲ್ಲ ಅದರಲ್ಲೇ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು, ಎಲ್ಲ ಚೆನ್ನಾಗಿ ಹೊಂದಬೇಕು. ಹಾಗಾಗಿ ಅಲ್ಲಿ ತನಕ ಮಿಕ್ಸ್ ಮಾಡ್ಕೊಬೇಕು. ಈಗ ಇದೆಲ್ಲ ಇಷ್ಟು ರೆಡಿಯಾಗಿದೆ. ನೆಕ್ಸ್ಟ್ ಮೆಥಡು, ನಾನು ಏನು ಖರ್ಜೂರನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ ತುಪ್ಪದಲ್ಲಿ, ಅದನ್ನು ಸ್ವಲ್ಪ ಈಗ ತಣ್ಣಗಾಗಿದೆ. ಅದು ತಣ್ಣಗಾದ ಮೇಲೆ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಇದು ನಿಮಗೆ ಸ್ಟಾರ್ಟಿಂಗ್ ಅನ್ಸುತ್ತೆ, ಕಷ್ಟ ಆಗುತ್ತೆ. ಅದಕ್ಕೆ ಏನು ಮಾಡಿ, ಈ ಥರ ದೊಡ್ಡದು ಮಿಕ್ಸಿ ಇರುತ್ತಲ್ವ, ನಾವು ದೋಸೆ ಹಿಟ್ಟು ಈ ಥರ ಎಲ್ಲ ರುಬ್ತೀವಲ್ವ, ಆ ಮಿಕ್ಸಿ ಜಾರಲ್ಲಿ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ ನೋಡಿ. ಇದು ಫಸ್ಟ್ ಮೆಥಡ್. ಒಂದೆರಡು ಸತಿ ಈಗ ನಾವು ಆನ್ ಆ್ಯಂಡ್ ಆಫ್ ಮಾಡಿ ತಿರುಗಿಸ್ಕೋಬೇಕು, ಆವಾಗ ಈ ಹದದಲ್ಲಿ ಬರುತ್ತೆ. ಮತ್ತೆ ಇನ್ನೊಂದು ಸತಿ ಮತ್ತೆ ಆನ್ ಆ್ಯಂಡ್ ಆಫ್ ಮಾಡಿ ಮಾಡಿ ಒಂದು 5 ನಿಮಿಷ ಚೆನ್ನಾಗಿ ಹಂಗೆ ತಿರುಗಿಸ್ತಾ ಇದ್ದರೆ ಆವಾಗ ಅದು ಚೆನ್ನಾಗಿ ಎಲ್ಲ ಸ್ವಲ್ಪ ತಕ್ಕ ಮಟ್ಟಿಗಾದರೂ ಆಗುತ್ತೆ, ತುಂಬ ನೈಸ್ ಥರ ಆಗಲ್ಲ, ಸ್ವಲ್ಪ ಪೇಸ್ಟ್ ಆಗುತ್ತೆ. ಇವಾಗ ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಈಗ ಮತ್ತೆ ಇನ್ನೊಂದು ಅದೇ ಬಾಣಲಿಯಲ್ಲಿ ಸ್ವಲ್ಪ ಒಂದು 2 ಸ್ಪೂನಷ್ಟು ಮತ್ತೆ ತುಪ್ಪ ಸೇರಿಸ್ಕೋಬೇಕು. ತುಪ್ಪ ಸೇರಿಸ್ಕೊಂಡು ನಾನು ಏನು ಇವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಲ್ವ ನೋಡಿ ಖರ್ಜೂರ, ಅದನ್ನು ಹಾಕಿ 1 ನಿಮಿಷ ಬಾಡಿಸ್ಕೋಬೇಕಷ್ಟೆ. ಅದು ತುಪ್ಪದಲ್ಲಿ ಕರಗಿದಾಗ ನಮಗೆ ಕಟ್ಟಲಿಕ್ಕೆ ಈಸಿ ಆಗುತ್ತೆ. ನಾವು ಉಂಡೆ ಕಟ್ತೀವಲ್ವ, ಆ ಉಂಡೆ ಕಟ್ಟಬೇಕಂದ್ರೆ ತುಂಬಾ ಈಸಿ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಅದು ಗಟ್ಟಿ ಇರುತ್ತೆ. ಈಗ ನಾವು ಬಿಸಿ ಮಾಡಿದಾಗ ಸ್ವಲ್ಪ ಅದು ನಮಗೆ ಗಟ್ಟಿ ಅಂದರೆ ಅಷ್ಟು ಸಾಫ್ಟ್ ಆಗುತ್ತೆ, ಗಟ್ಟಿ ಅಂತ ಅನಿಸಲ್ಲ. ಅದಕ್ಕೆ ನೋಡಿ ಈ ಥರ ಬಿಸಿ ಮಾಡ್ಕೊಳ್ಳೋಣ. ನೋಡಿ ಎಲ್ಲ ಹದವಾಗಿ ಮಾಡಬೇಕು, ಇಲ್ಲಾಂದರೆ ಸ್ವಲ್ಪ ನೀವು ಇದನ್ನು ಜಾಸ್ತಿ ಏನಾದರೂ ಫ್ರೈ ಮಾಡಿದ್ರೂ ಅದು ತುಂಬ ಗಟ್ಟಿ ಥರ ಆಗಿಬಿಡುತ್ತೆ. ಹಾಗಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ಇದಾದಮೇಲೆ ನಾನು ಏನು ಇದನ್ನೆಲ್ಲ ಫ್ರೈ ಮಾಡಿ ಒಂದು ಕಡೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಡ್ರೈ ಫ್ರೂಟ್ಸ್ ಎಲ್ಲ, ಅದನ್ನೆಲ್ಲ ಸೇರಿಸ್ಕೊಂಡು ಇವಾಗ ಇದು ಖರ್ಜೂರ ನೋಡಿ ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ತಣ್ಣಗಾದರೆ ಸ್ವಲ್ಪ ನಿಮಗೆ ಉಂಡೆ ಕಟ್ಟಲಿಕ್ಕೆ ಬರಲ್ಲ, ಇದು ತುಂಬ ಬಿಸಿ ಇರಬೇಕಾದ್ರೇ. ಮತ್ತು ಏನಂದರೆ ಸ್ವಲ್ಪ ಇದು ನಾನು ಫಸ್ಟ್ ಟೈಮ್ ಇಷ್ಟು ಕ್ವಾಂಟಿಟಿಲಿ ಮಾಡಿರೋದು, ಹಾಗಾಗಿ ಒಂದು ಸ್ವಲ್ಪ ಕಡಿಮೆ ಅಂತ ಅನಿಸ್ತು ಯಾವುದು ಖರ್ಜೂರ, ಇನ್ನು ಸ್ವಲ್ಪ ಹಿಡಿಸ್ತಾಯಿತ್ತು. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಅದು ಸ್ವಲ್ಪ ನಾನು ಚೇಂಜ್ ಮಾಡ್ಕೊತೀನಿ. ಹಾಗಾಗಿ ನೋಡಿ ಈ ಥರ ಬಿಸಿಲು ಕಟ್ಟಿದ್ರೆ ನಮಗೆ ಇಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಏನಾದರೂ ನೀವು ತಣ್ಣಗಾದ್ಮೇಲೆ ಕಟ್ತೀನಿ ಅಂತಂದರೆ ತುಂಬ ಕಷ್ಟ. ಆಲ್ಮೋಸ್ಟ್ ನನಗೆ ಇದನ್ನು ಲಾಸ್ಟಲ್ಲಿ ಕಟ್ಟಬೇಕಾದ್ರೆ ಕೈ ನೋವು ಬಂದ್ಬಿಡ್ತು, ಯಾಕಂದರೆ ತಣ್ಣಗಾಯ್ತಲ್ವ, ಅದಕ್ಕೋಸ್ಕರ ಬೇಗ ಬೇಗ ಬಿಸಿ ಇರೋ ಟೈಮಲ್ಲಿ ಕಟ್ಬಿಡಿ. ನೋಡಿ ಇದೇ ಥರ ಎಲ್ಲ ಉಂಡೆಗಳನ್ನು ನಾನು ಈ ಥರ ನಿಮಗೆ ಎಷ್ಟು ದಪ್ಪ ಬೇಕೋ ಸೈಜು ಅದನ್ನು ನೋಡಿಕೊಂಡು ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಒಂದು ಸತಿ ಕಟ್ಬಿಡಿ, ಸಿಂಪಲಾಗಿ ಉಂಡೆಗಳನ್ನ ಕಟ್ಟಿ ರೆಡಿ ಮಾಡ್ಕೊಂಬಿಡಿ. ಆವಾಗ ಅದು ಕ್ಲೀನಾಗಿ ಬಿಟ್ಕೊಳ್ಳಲ್ಲ ಅಲ್ವಾ. ಸೊ ಇನ್ನೊಂದು ಸತಿ ನೀವು ಸಪ್ರೇಟ್ ಇನ್ನೊಂದು ಪ್ಲೇಟಲ್ಲಿ ಎತ್ತಿಟ್ಕೋಬೇಕು ಅಂದರೆ ಆವಾಗ ಮತ್ತೆ ಕೈಯಲ್ಲಿ ಸ್ವಲ್ಪ ಮತ್ತೆ ತುಪ್ಪ ಹಾಕೋಬೇಕು ಕೈಯಲ್ಲಿ. ನಾನು ಅದೊಂದು ನಿಮಗೆ ತೋರ್ಸೋದು ಮರ್ತಿದ್ದೀನಿ ವೀಡಿಯೋದಲ್ಲಿ. ಕೈಯಲ್ಲಿ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಮತ್ತೆ ಚೆನ್ನಾಗಿ ಸ್ವಲ್ಪ ಟೈಟಾಗಿ ಹಿಂಗೆ ಪ್ರೆಸ್ ಮಾಡಿ ಕಟ್ಟಿದಾಗ ನೋಡಿ ಒಂದು ಚೂರು ಬೀಳು ಒಡೆಯೋದು ಆ ಥರ ಏನೂ ಆಗಲ್ಲ. ಆವಾಗ ಗಟ್ಟಿ ಇರುತ್ತೆ, ಮತ್ತು ತಿನ್ನಲಿಕ್ಕೆ ಅಂತೂ ನಿಮಗೆ ಗಟ್ಟಿ ಅಂತ ಇರಲ್ಲ, ತುಂಬ ಸಾಫ್ಟಾಗಿರುತ್ತೆ. ಇನ್ನೊಂದು ಮೆಥಡ್ ಏನಂದರೆ ಸ್ವಲ್ಪ ನೀವು ಇನ್ನು ಪುಡಿ ಅಂದರೆ ಈ ಥರ ನಾನು ಏನು ತರಿ ತರಿಯಾಗಿ ಮಾಡಿದ್ದೀನಲ್ವ, ಇನ್ನು ನೈಸಾಗಿ ಬೇಕು ಅಂದರೆ ನೀವು ಈಗ ಮಕ್ಕಳೆಲ್ಲ ತಿನ್ನಲ್ಲ ಈ ಥರ ಅಂಥವರಿಗೆ ಸ್ವಲ್ಪ ನೀವು ನೈಸಾಗಿ ಪೌಡರ್ ಮಾಡಿಕೊಂಡು ಆ ಥರನೂ ಮೆಥಡಲ್ಲಿ ಮಾಡ್ಕೋಬೋದು. ಫ್ರೆಂಡ್ಸ್ ಯಾರಿಗಾದರೂ ಮಾಡ್ಕೊಳ್ಳಿಕ್ಕಾಗಲ್ಲ, ನಿಮಗೆ ಟೈಮ್ ಇಲ್ಲ, ಬೇಕು ಈ ಥರ ಹೆಲ್ದಿಯಾಗಿ ನೀವು ತಿನ್ನಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನಾನು ಈ ಥರ ಫ್ರೆಶ್ ಆಗಿ ಮಾಡಿ ಎಲ್ಲರಿಗೂ ನಾನು ಕಳಿಸ್ಕೊಡ್ತೀನಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much. ಆದಷ್ಟು ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ.